Doctor M Muniraju, Vijayanagara Shri Krishnadevaraya ವಿವಿ ಕುಲಪತಿಗಳು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಮುನಿರಾಜು ಅವರನ್ನ ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
Professor doctor M Muniraju ಮೂವತ್ತೈದು ವರ್ಷಗಳಿಂದ ಶಿಕ್ಷಣ ಸೇವೆ ಮಾಡ್ತಾ ಇರೋ ಇವರು ಬೆಂಗಳೂರಿನ ಆನೇಕಲ್ ಮೂಲದವರು. ಕೃಷಿ ಕುಟುಂಬದಿಂದ ಬಂದು ಬದುಕು ಕಟ್ಟಿಕೊಂಡಿದ್ದೇ ರೋಚಕ. ಪೋಷಕರಿಗೆ ಶಿಕ್ಷಣ ಇರಲಿಲ್ಲ. ನಾಲ್ಕು ಮಕ್ಕಳಲ್ಲಿ ಇವರೇ ಹಿರಿಯ ಮಗ. ಹಂತ ಹಂತವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಜವಾಬ್ದಾರಿ ನಿರ್ವಹಣೆ ಮಾಡಿ ಪ್ರಸ್ತುತ ವಿಜಯನಗರ ಶ್ರೀ ಕೃಷ್ಣ ದೇವರಾಯ ವಿವಿ ಕುಲಪತಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ವಿವಿ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಆಧಾರಿತ ಶಿಕ್ಷಣಕ್ಕೆ ಒತ್ತು ನೀಡಿದ್ದು ವಿವಿಯ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದಾರೆ. ಇವರಿಗೆ Zee Kannada News Karnataka Idol Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಮೇಡಮ್, ಇದು ನನ್ನ ಜೀವನದಲ್ಲಿ ಅತ್ಯಂತ ಉತ್ತಮವಾದ ಪ್ರಶಸ್ತಿಯನ್ನು ನಾನು ಇದು ಪಡೆದಿರ್ತೀನಿ. ಇದಕ್ಕೆ ನಾನು Zee News ಅವರಿಗೆ ಫಸ್ಟು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ನನ್ನ ಕಾರ್ಯವನ್ನು, ನನ್ನ ದಕ್ಷತೆಯನ್ನು ಗುರುತಿಸಿ ನನಗೆ ಈ ಒಂದು ಅವಾರ್ಡನ್ನು ಕೊಡ್ತಾ ಇದ್ದಾರೆ ಅಂದರೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಯಾಕಂದರೆ ಇಂಥ ಪ್ರಶಸ್ತಿಗಳನ್ನು ಗುರುತಿಸಿ ಕೊಡ್ತಕ್ಕಂಥ ಒಂದು Zee News ಮೊದಲು ಫಿಲಮ್ ಅವಾರ್ಡ್ಗಳನ್ನು ಕೊಡ್ತಾಯಿತ್ತು. ಅದೇ ರೀತಿ ಇವತ್ತು ಸಾಧಕರನ್ನು ಪ್ರತಿ ಗುರುತಿಸಿ ಹಳ್ಳಿಯ ಜನಗಳನ್ನು ಉತ್ತಮ ವಿದ್ಯಾಭ್ಯಾಸದಿಂದ ಹಿಡಿದು ಕೃಷಿ ಕ್ಷೇತ್ರದಿಂದ ಹಿಡಿದು ಬಿಸ್ನೆಸ್ಸಿಂದ ಹಿಡಿದು ಎಲ್ಲರಿಗೂ ಕೊಡ್ತಕ್ಕಂಥ ಒಂದು ಉತ್ತಮವಾದ ಒಂದು Zee News ಕೊಡ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೆ ಮೇಡಮ್.
ಸರ್, ಇನ್ನು ನಿಮ್ಮ ಈ ಸಾಧನೆಗೆ ಸ್ಫೂರ್ತಿ ಯಾರು ಸರ್?
ನನ್ನ ಈ ಸಾಧನೆಗೆ ನನ್ನ ಸ್ಫೂರ್ತಿ ಅಂದರೆ ನನ್ನ ತಂದೆ ತಾಯಿ ಮತ್ತು ನನ್ನ ಧರ್ಮಪತ್ನಿ.
ನಿಮ್ಮ ಮುಂದಿನ ಗೋಲ್ ಬಗ್ಗೆ ಹೇಳೋದಾದ್ರೆ?
ನನ್ನ ಮುಂದಿನ ಗೋಲ್ ಬಗ್ಗೆ ಅಂದರೆ ನನಗೆ ಭಾಳ ನನಗೀಗ ಸರ್ಕಾರ ಒಂದು ಕುಲಪತಿಯಾಗಿ ಮಾಡಿದೆ. ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಯನ್ನು ಮಾಡಿದೆ. ಅಲ್ಲಿ ಹೈದರಾಬಾದ್ ಕಲ್ಯಾಣ ಕರ್ನಾಟಕದಲ್ಲಿ ಆ ಪ್ರದೇಶ ಭಾಳ ಹಿಂದುಳಿದ ಪ್ರದೇಶವಾಗಿದೆ. ಅಲ್ಲಿ ವಿದ್ಯೆಗಳ ಏನಂದರೆ ಎಜುಕೇಷನ್ ಭಾಳ ಭಾಳ ಕೆಳಮಟ್ಟದಲ್ಲಿದೆ. ಆ ಏರಿಯಾದಲ್ಲಿ ನಾನೀಗ ಹೋಗಿರೋದ್ರಿಂದ ಆ ವಿಶ್ವವಿದ್ಯಾನಿಲಯವನ್ನು ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಹೊಸ ಹೊಸ ಕೋರ್ಸ್ಗಳನ್ನು ಕೊಟ್ಟು ಮತ್ತು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡುವ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕಾಗಿದೆ. ಮತ್ತು ಉನ್ನತ ಶಿಕ್ಷಣ ಒಂದೇ ಅಲ್ಲ, ಈವನ್ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಮಾಧ್ಯಮಿಕ ಶಿಕ್ಷಣದವರೆಗೂ ಮಕ್ಕಳನ್ನು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಅಲ್ಲಿನ ಪೋಷಕರನ್ನು ಅಭಿವೃದ್ಧಿಪಡಿಸುತ್ತಾ ಅವರಿಗೆಲ್ಲರಿಗೂ ವಿನಯ ಮಾಡುತ್ತಾ ಮಾಡ್ತಾಯಿದ್ದೀನಿ. ಈಗ ನನ್ನ ವಿಶ್ವವಿದ್ಯಾನಿಲಯದ ಕುಲಪತಿ ಆದ ನಂತರ ನಾನು ವಿಶ್ವವಿದ್ಯಾನಿಲಯದಲ್ಲಿ ಟ್ರಾನ್ಸ್ಜೆಂಡರ್ ತೃತೀಯ ಲಿಂಗ ಒಂದು ಒಂದು ಉಪನ್ಯಾಸಕರನ್ನು ಕನ್ನಡ ವಿಭಾಗಕ್ಕೆ ಮಾಡಿದ್ದೀನಿ, ನೇಮಕ ಮಾಡಿದ್ದೀನಿ. ಮತ್ತು ದೇವದಾಸಿ ಮಕ್ಕಳಿಗೆ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಸುಮಾರು ದೇವದಾಸಿಯರು ಇದ್ದಾರೆ, ಅವರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸವನ್ನು ಕೊಡ್ತಾಯಿದ್ದೀನಿ. ಮತ್ತು ಪೌರ ಕಾರ್ಮಿಕರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸವನ್ನು ಕೊಡ್ತಾಯಿದ್ದೀನಿ. ಮತ್ತು ಅಲ್ಲಿ ಕ್ಯಾಂಪಸ್ಗೆ ಬರಬೇಕಾದ್ರೆ, ನಮ್ಮ ಕ್ಯಾಂಪಸ್ ಬರಬೇಕಾದ್ರೆ ಸುಮಾರು ಒಂದೂವರೆ ಕಿಲೋಮೀಟ್ರ್ ಮಕ್ಕಳು ನಡ್ಕೊಂಡು ಬರಬೇಕಾಗಿದೆ ಆ ಬಿಸಿಲಲ್ಲಿ, ಅದು ಬಿಸಿಲುನಾಡು. ಅದರಿಂದ ನಾನು ಒಂದಷ್ಟು ಫಂಡನ್ನು ಕಲೆಕ್ಟ್ ಮಾಡಿ ಅಲ್ಲಿ ಮಗ್ಗಿ ಬಗ್ಗೀಸನ್ನು ಮಕ್ಕಳಿಗೆ ಬಿಟ್ಟಿದ್ದೀನಿ, ಮಕ್ಕಳು ಓಡಾಡೋದು ಕ್ಯಾಂಪಸ್ ಬರೋದಕ್ಕೆ. ಮತ್ತು ಈಗ ಅಲ್ಲಿ ಆ ವಿಶ್ವವಿದ್ಯಾಲಯದಲ್ಲಿ ಭಾಳ ಬಡತನ ಇರೋದ್ರಿಂದ ಎಲ್ಲ ಮಕ್ಕಳಿಗೂ ಊಟ ಉಪಚಾರಗಳು ಸಿಗಬೇಕು ಅಂತ ಅಂದ್ಬಿಟ್ಟು ಒಂದು ದಾಸೋಹಭವನವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ.
Thank you thank you.
ನನ್ನ ಪ್ರಯತ್ನಗಳು ಇಷ್ಟೆಲ್ಲ ಇದೆ madam. Thank you.